ಘಟಪ್ರಭ ಎಡದಂಡೆ ಮತ್ತು ಬಲದಂಡೆ ಕಾಲುವೆಗಳಿಗೆ ನೀರು ಹರಿಸಲಾಗುತ್ತಿದೆ ಜಮಖಂಡಿ ನಗರದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಹೇಳಿಕೆ ಏಪ್ರಿಲ್ ನಾಲ್ಕು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭ ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿ ಮಾಹಿತಿ ನೀಡಿರುವ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಘಟಪ್ರಭಾ ಎಡದಂಡೆ ಕಾಲುವೆಗೆ ಎರಡು ಪಾಯಿಂಟ್ ಸೊನ್ನೆ ಆರು ಟಿ ಹಾಗೂ ಘಟಪ್ರಭಾ ಬಲದಂಡೆ ಕಾಲುವೆಗೆ ಒಂದು ಪಾಯಿಂಟ್ ಎಂಟು ನಾಲ್ಕು ಒಂದು ಟಿಎಂಸಿ ನೀರನ್ನು ಹರಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ ಬೇಸಿಗೆಯಲ್ಲಿ ನೀರಿನ ಅಭಾವ ತಪ್ಪಿಸಲು ಕುಡಿಯುವ ನೀರಿನ ಸಮಸ್ಯೆ ನಿವಾರಿಸಲು ನೀರು ಹರಿಸಲಾಗುತ್ತಿದೆ ಹಾಗಾಗಿ ಸಾರ್ವಜನಿಕರು ನೀರನ್ನು ಕುಡಿಯುವ ಉದ್ದೇಶಕ್ಕೆ ಮಾತ್ರ ಬಳಸಬೇಕು ಇನ್ನಿತರ ಚಟುವಟಿಕೆಗಳಿಗೆ ಬಳಸಬಾರದು ಎಂದು ಮನವಿ ಮಾಡಿದ್ದಾರೆ ಎಲ್ಲರಿಗೂ ನಮಸ್ಕಾರ ಈ ವರ್ಷ ಬೇಸಿಗೆಯ ನಿಮಿತ್ತ ತಮ್ಗೆಲ್ಲಾ ಗೊತ್ತಿರೋ ಹಾಗೆ ನಮ್ಮ ಕೃಷ್ಣ ತೀರ ಮತ್ತು ಘಟಪ್ರಭಾ ನದಿಯ ಅಹ್ ನೀರಿನ ಮಟ್ಟ ಅಹ್ ಬಹಳ ಕಡಿಮೆ ಆಗಿರ್ತದೆ ಸಾರ್ವಜನಿಕರಲ್ಲಿ ನಾನು ಮುಂಚೆಯಿಂದನೂ ಮನವಿ ಮಾಡ್ತಾ ಇದ್ದೇನೆ ನೀರನ್ನ ಅತ್ಯಂತ ಮಿತವಾಗಿ ಬಳಕೆ ಮಾಡ್ರಿ ಉಪಯೋಗ ಇದ್ದಲ್ಲಿ ಮಾತ್ರ ನಳಗಳನ್ನ ಅಹ್ ಚಾಲು ಮಾಡೋದು ಅಹ್ ಬೇಡವಾದಾಗ ಅವುಗಳ ಪೋಲ್ ಆಗ್ಲಾರ್ದಂಗೆ ತಡಿ ಹಿಡಿಯುವಂತ ಕೆಲಸವನ್ನ ದಯವಿಟ್ಟು ಎಲ್ಲರೂ ಮಾಡ್ಬೇಕು ಯಾಕಂದ್ರೆ ಎಲ್ಲಾ ಕಡೆಗೂ ಗ್ರಾಮ ಪಂಚಾಯತಿ ನಳಗಳು ಅಥವಾ ನಮ್ಮ ಸಿಎಂ ಸಿ ನಳಗಳನ್ನ ಏನು ಹಾಕಿರ್ತೀವಿ ಅವುಗಳನ್ನೆಲ್ಲವುಗಳನ್ನ ನಾವು ದುರಸ್ತಿ ಮಾಡುವಂತ ಕೆಲಸವನ್ನ ಈಗಾಗ್ಲೇ ಹೇಳಿದಿವಿ ಅಧಿಕಾರಿಗಳಿಗೆ ಅದಾಗ್ಯೂ ಸಹ ತಮ್ಮ ಗಮನಕ್ಕೆ ಬಂದಾಗ ನೀರನ್ನ ಪೋಲ್ ಆಗ್ಲಾರ್ದಾಗೆ ದಯವಿಟ್ಟು ಎಲ್ಲರೂ ಸಹಕರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಂತೇನೆ ಅದರ ಜೊತೆಗೆ ಮುಖ್ಯವಾದಂತಹ ವಿಷಯ ಅಹ್ ಘಟಪ್ರಭಾ ನದಿಯಿಂದ ಕೆನಾಲ್ಗಳಿಗೆ ಘಟಪ್ರಭಾ ಬಲದಂಡೆ ಮತ್ತು ಎಡದಂಡೆ ಕೆನಾಲ್ಗಳಿಗೆ ನೀರು ಹರಿಸುವಂತಹ ಕಾರ್ಯವನ್ನ ನಾವು ನಿನ್ನೆ ಸಂಜೆಯಿಂದ ಪ್ರಾರಂಭ ಮಾಡಿದ್ದೀವಿ ಜಿ ಎಲ್ ಬಿ ಸಿ ಮತ್ತು ಜಿ ಆರ್ ಬಿ ಸಿ ಎಡದಂಡೆ ಕೆನಾಲ್ಗೆ ಟೂ ಪಾಯಿಂಟ್ ಜೀರೋ ಸಿಕ್ಸ್ ಟಿ ಎಂ ಸಿ ನೀರನ್ನ ಮತ್ತು ಬಲದಂಡೆ ಕೆನಾಲ್ಗೆ ಒನ್ ಪಾಯಿಂಟ್ ಏಟ್ ಒನ್ ಫೋರ್ ಟಿ ಎಂ ಸಿ ನೀರನ್ನ ನಾವು ಬಿಡ್ತಾ ಇದ್ದೇವೆ ಆ ಬಲದಂಡೆ ಕೆನಾಲ್ಗೆ ಸಂಬಂಧಿಸಿದಂತೆ ಅಂದ್ರೆ ಈ ನೀರೇನಿದೆ ಇದು ಕೇವಲ ಕುಡಿಯುವ ನೀರಿಗೆ ಕುಡಿಯೋದಕ್ಕೆ ಮಾತ್ರ ಬಳಸತಕ್ಕದ್ದು ಅಂತ ಹೇಳಿ ಮಾನ್ಯ ಪ್ರಾದೇಶಿಕ ಆಯುಕ್ತರು ಸಹ ನಮಗೆ ಆದೇಶ ಮಾಡಿರ್ತಾರೆ ಬಲದಂಡೆ ಕೆನಾಲ್ಗೆ ನಮ್ಗೆ ಅಹ್ ಮುದೋಳ ವರ್ಚುಗಲ್ ಲೋಕಾಪುರ ಜನತೆಗೆಲ್ಲ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡುವ ವರ್ಚುಗಲ್ ಕೆರೆಯನ್ನ ತುಂಬುವ ಕಾರ್ಯಕ್ರಮ ತುಂಬುವ ಒಂದು ಕೆಲಸ ಈ ಒಂದು ಕೆನಾಲ್ ನ ಮೂಲಕ ಆಗ್ತದೆ ಅದರ ಜೊತೆಗೆ ಎಡದಂಡೆ ತಮ್ಗೆಲ್ಲ ಗೊತ್ತಿರೋಂಗೆ ನಮ್ಮ ಬನ್ನಟ್ಟಿ ಜಮಖಂಡಿ ಮತ್ತು ಮುದೋಳ್ ವ್ಯಾಪ್ತಿಯ ಒಂದ್ ಕೆಲವೊಂದಿಷ್ಟು ಹಳ್ಳಿಗಳ ಕೆರೆಗಳನ್ನ ತುಂಬಿಸುವಂತಹ ಕೆಲಸವನ್ನ ನಾವು ನಿನ್ನೆಯಿಂದ ಪ್ರಾರಂಭ ಮಾಡಿದ್ದೀವಿ ದಯವಿಟ್ಟು ಈ ಕೆನಾಲ್ಗಳ ಮೂಲಕ ರೈತರು ಏನೋ ಸೈಫ್ನಿಂಗ್ ಮಾಡೋದಿರ್ಬೋದು ಅಥವಾ ಮೋಟರ್ ಗಳನ್ನ ಹಾಕಿ ನೀರನ್ನ ತೆಗೆಯೋದಿರ್ಬೋದು ದಯವಿಟ್ಟು ಈ ಒಂದು ಮುಂದಿನ ಹತ್ ಹದ್ನೈದು ದಿನ ಅದನ್ನ ಅವಾಯ್ಡ್ ಮಾಡ್ಬೇಕು ಯಾಕಂದ್ರೆ ಕುಡಿಯುವ ನೀರಿಗಾಗಿ ಬಿಟ್ಟಿರುವಂತಹ ನೀರನ್ನ ಬೇರೆ ಉದ್ದೇಶಕ್ಕೆ ಬಳಸುವಂತದ್ದಿರೋದಿಲ್ಲ ಮತ್ತು ಈಗ ನಮ್ಮ ಒಂದು ಸ್ಟೇಟಸ್ ವ್ಯವಸ್ಥೆ ನೋಡಿದ್ರೆ ಮುಂದಿನ ಏಪ್ರಿಲ್ ತಿಂಗಳು ನಾವು ಜಗ್ತೀವಿ ಮೇ ತಿಂಗಳಿಗೆ ಒಂದು ಸ್ವಲ್ಪ ನಮ್ಗೆ ಕಷ್ಟವಾಗ್ತದೆ ಅಹ್ ಹಿಪ್ಪರ್ಗಿ ಬ್ಯಾರೇಜಿನ ನೀರಿನ ಸ್ಥಿತಿಗತಿ ಮತ್ತು ಹಿಡ್ಗಲ್ ಡ್ಯಾಮ್ ನೀರಿನ ಸ್ಥಿತಿಗತಿಯನ್ನ ಅವಲಂಬಿಸಿ ನೋಡಿದಾಗ ಸ್ವಲ್ಪ ಕಷ್ಟ ಆಗ್ತದೆ ಅದಕ್ಕೆ ಈಗ ನಮಗೆ ಬರುವಂತಹ ನೀರನ್ನ ಅತ್ಯಂತ ಹಿತವಾಗಿ ಮಿತವಾಗಿ ಬಳಕೆ ಮತ್ತು ಕುಡಿಯುವ ನೀರಿಗಾಗಿ ಮಾತ್ರ ಕುಡಿಯೋದಕ್ಕಾಗಿ ಮಾತ್ರ ಮತ್ತು ಮೂಲಭೂತ ಅವಶ್ಯಕತೆಗಾಗಿ ಮಾತ್ರ ಬಳಸುವಂತದ್ದು ಎಲ್ಲೂ ಪೋಲಾಗ್ಲಾರ್ದಂಗೆ ನೋಡ್ಕೊಳ್ಳುವಂತಹ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ಸಾರ್ವಜನಿಕರಲ್ಲಿ ಈ ಮೂಲಕ ಮನವಿ ಮಾಡ್ತೇನೆ ಧನ್ಯವಾದಗಳು